ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾನು ಮಾತಾಡೋ ವಿಚಾರ ಏನು ಅಂತಂದ್ರೆ ಕ್ಯಾಪಿಟಲ್ ಗೇನ್ಸ್ bonds ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ. ಇದನ್ನ fifty four E C bond ಅಂತ ಕೂಡ ಕರಿತೀವಿ. ಈ ಹೆಲ್ ಎಲ್ಲಿ ಈ ಒಂದು ಬಾಂಡನ್ನು ಖರೀದಿ ಮಾಡ್ತಾ ಮಾಡಲಾಗುತ್ತೆ ಮತ್ತೆ ಯಾಕೆ ಈ ಬಾಂಡನ್ನು ಖರೀದಿ ಮಾಡಬೇಕು, ಇದರ ಬಗ್ಗೆ ಸುವಿಸ್ತಾರವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋದಕ್ಕೆ ನಾವು ಮುಂದಾಗೋಣ. ಸ್ನೇಹಿತರೆ, ನಿಮ್ಮ ಬಳಿಯಲ್ಲಿ ಒಂದು ಆಸ್ತಿ ಇದೆ ಅಂತ ಅನ್ಕೊಳ್ಳಿ. ಆ ಆಸ್ತಿ ಎರಡು ವರ್ಷಕ್ಕಿಂತ ಜಾಸ್ತಿಯಾಗಿ ನಿಮ್ಮ ಕೈಯಲ್ಲಿದೆ, ನಿಮ್ಮ ಒಂದು ಹೆಸರಿನಲ್ಲಿದೆ ಅಂತಂದ್ರೆ, ಒಂದು ವೇಳೆ ಆರ್ಥಿಕ ಸಂಕಷ್ಟ ಎಲ್ಲಾರು ನಿಮಗೆ ಉದ್ಭವಿಸಿದ್ದಲ್ಲಿ ಅಥವಾ ಆಸ್ತಿ ಮಾರುವಂತ ಒಂದು ಹಂತಕ್ಕೆ ನೀವು ನಿರ್ಧಾರವನ್ನು ಕೈಗೊಂಡಿದ್ದಲ್ಲಿ, ಆಸ್ತಿ ಮಾರಿದ ಬಳಿಕ ಏನು ಒಂದು ಹಣ ಬರುತ್ತೋ ಆ ಹಣವನ್ನ ನೀವು ಆ ಹಣದ ಒಂದು ಭಾಗವನ್ನ ನೀವು ಟ್ಯಾಕ್ಸ್ ಆಗಿ ತೆರಿಗೆಯಾಗಿ ಸರ್ಕಾರಕ್ಕೆ ನೀಡಬೇಕು ಅನ್ನುವಂಥ ವಿಚಾರ ಎಲ್ಲರಿಗೂ ಗೊತ್ತಿರುವಂಥ ಒಂದು ಸಂಗತಿಯಾಗಿದೆ. ಎರಡು ವರ್ಷದ ಒಳಗಡೆನೆ ನೀವು ಒಂದು ಆಸ್ತಿನ ಮಾರ್ತಾ ಇದ್ದೀರಾ ಅಂದ್ರೆ ಅದನ್ನ short term capital gain tax ಅಂತ ಕರೆಯಲ್ಪಡ್ತದೆ. ಮತ್ತೆ ನಿಮ್ಮ incometax ಸ್ಲ್ಯಾಬಿಗೆ ತಕ್ಕಂತೆ ಅದರ ಒಂದು ಟ್ಯಾಕ್ಸ್ ಅನ್ನು ಹಾಕಲಾಗುತ್ತೆ ಅನ್ನುವಂಥ ವಿಷಯ. ಹಾಗೆ ಎರಡು ವರ್ಷದ ಬಳಿಕ ನೀವು ಒಂದು ಆಸ್ತಿಯನ್ನ ಮಾರಿದ್ರಿ ಅಂತಂದ್ರೆ ಅದನ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅಂತ ಕರೀತಾರೆ, ಅಂದ್ರೆ ಎಲ್ ಟಿ ಸಿ ಜಿ ಅಂತ. ಇದಕ್ಕೆ L T C G tax ಅನ್ನೋದನ್ನ ಹಾಕಲಾಗುತ್ತೆ. ಇದು ಇಪ್ಪತ್ತು ಶೇಕಡದಷ್ಟು ಟ್ಯಾಕ್ಸ್ ಹಾಕಲಾಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಇದರಲ್ಲಿ ಇಂಡೆಕ್ಸೇಷನ್ ಬೆನಿಫಿಟ್ ಕೂಡ ಸಿಗುತ್ತೆ. ಆಗಿನ ಒಂದು ಕಾಲಘಟ್ಟದಲ್ಲಿ ನೀವು ಮಾರುವಂತ ಒಂದು ಸಮಯದಲ್ಲಿ realestate ನ ವ್ಯಾಲ್ಯೂ ಎಷ್ಟಿದೆ ಆ ಒಂದು ಏರಿಳಿತಗಳಿಗೆ ತಕ್ಕಂತೆ ನಿಮಗೆ ತೆರಿಗೆಯನ್ನು ಹಾಕಲಾಗುತ್ತೆ, ಇಪ್ಪತ್ತು ಪರ್ಸೆಂಟ್ ಒಂದು ಟ್ಯಾಕ್ಸ್ ಏನಿದೆ ಅದನ್ನ. ಈ ಒಂದು long term capital gain tax ನ ನೀವು ಕಮ್ಮಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂದ್ರೆ ಅಲ್ಲಿ ನಿಮಗೆ ಈ ರೀತಿಯಾದಂತಹ ಒಂದು ಕ್ಯಾಪಿಟಲ್ ಗೇನ್ಸ್ ಬಾಂಡ್ ಸಿಗುತ್ತೆ. ಫಿಫ್ಟಿ ಫೋರ್ ಇ ಸಿ ಅನ್ನುವಂಥ ಈ ಹಣಕಾಸಿನ ಯಂತ್ರದ ಒಂದು ಸದುಪಯೋಗನ ನೀವು ಪಡ್ಕೊಬಹುದು ಅನ್ನುವಂಥ ವಿಷಯ. ಏನಿದು ಕ್ಯಾಪಿಟಲ್ ಗೇನ್ಸ್ ಬಾಂಡ್ ಮತ್ತೆ ಏನಿದು fifty four E C bond ಅಂತಂದ್ರೆ, ಈ ಫಿಫ್ಟಿ ಫೋರ್ ಇ ಸಿ ಅನ್ನೋದು ಇನ್ಕಮ್ ಟ್ಯಾಕ್ಸಿನ ಒಂದು ಅಡಿಯಲ್ಲಿ ಇರುವಂತಹ ಒಂದು ರೂಲ್ ಆಗಿದೆ. ಅದರ ಪ್ರಕಾರ ಈ ಒಂದು ಬಾಂಡ್ ಅನ್ನು ನೀವು ಖರೀದಿ ಮಾಡಿದ್ರೆ ಯಾವುದೇ ರೀತಿಯಾಗಿ ನೀವು ಟ್ಯಾಕ್ಸ್ ಅನ್ನ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ ಅನ್ನುವಂಥ ವಿಷಯ ನೆನಪಿಡಿ. ನೀವು ಯಾವಾಗ ಒಂದು ಪ್ರಾಪರ್ಟಿನ ಮಾರ್ತಿರೋ ಆ ಪ್ರಾಪರ್ಟಿನ ಮಾರಿ ಆರು ತಿಂಗಳ ಒಳಗೆ ಈ ಒಂದು ಬಾಂಡ್ ಅನ್ನು ನೀವು ಖರೀದಿ ಮಾಡಬೇಕು ಅನ್ನುವಂಥ ವಿಷಯ. ಆರು ತಿಂಗಳ ಒಳಗಡೆ ಒಂದು ಬಾಂಡ್ ಅನ್ನ ಖರೀದಿ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದಂತಹ ತೆರಿಗೆ ಕಟ್ಟುವಂತ ಅವಶ್ಯಕತೆಗಳು ಬರೋದಿಲ್ಲ ಅಂತ ವಿಷಯ. ಮತ್ತೆ ಈ ತೆರಿಗೆ ಕಟ್ಟುವಂತ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ನೀವು ಒಂದು ಟ್ಯಾಕ್ಸ್ ನ ಇದರಲ್ಲಿ ಅವಾಯ್ಡ್ ಮಾಡಬಹುದು ಅಂತಂದ್ರೆ ಐವತ್ತು ಲಕ್ಷದವರೆಗಿನ ಹಣವನ್ನ ನೀವು ಇದರಲ್ಲಿ ರಿಯಾಯಿತಿಯನ್ನ ಪಡ್ಕೊಬಹುದು ಈ ಬಾಂಡ್ ಖರೀದಿ ಮಾಡೋದ್ರ ಮೂಲಕ ಅನ್ನುವಂಥ ಒಂದು ಮಾಹಿತಿ. ಈ fifty four E C bond ಅನ್ನೋದು ಯಾವ್ಯಾವ ಕಂಪನಿಗಳು ಈ ಒಂದು ಬಾಂಡ್ ಅನ್ನು ವಿತರಣೆ ಮಾಡುತ್ತೆ ಅಂತಂದ್ರೆ, ಇಲ್ಲಿ ನೋಡಿ, ಇಲ್ಲಿ ನಾನು ಹಾಕಿದ್ದೀನಿ ನೋಡಿ ಫೋಟೋದಲ್ಲಿ, ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಪವರ್ finance ಕಾರ್ಪೊರೇಷನ್ ಆಗಿರ್ಬೋದು, Indian Rail Finance Corporation I R F C ಆಗಿರ್ಬೋದು, ಎನ್ ಎಚ್ ಎ ಆಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಎ ಅಂದ್ರೆ National Highway Authority of India, ಮತ್ತೆ R E C Rural Electrification Company. ಈ ರೀತಿಯಾದಂತಹ ಈ ನಾಲ್ಕು ಕಂಪನಿಗಳಲ್ಲಿ ನೀವು ಬಾಂಡ್ ಅನ್ನ ತಗೊಬಹುದು, ಬಾಂಡ್ ಅನ್ನ ಖರೀದಿ ಮಾಡಬಹುದು. ನಿಮಗೆ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಅನ್ನ ಅವಾಯ್ಡ್ ಮಾಡೋದಕ್ಕೆ ನೀವು ಈ ಒಂದು ಬಾಂಡ್ ಅನ್ನು ಖರೀದಿ ಮಾಡಬಹುದು. ಈ ಬಾಂಡಿನ ಅವಧಿ ಐದು ವರ್ಷದ ತನಕ ಇರುತ್ತೆ. ಐದು ವರ್ಷದ ತನಕ ಇದು ಲಾಕ್ ಇನ್ ಆಗಿರುತ್ತೆ. ನೀವು ಯಾವುದೇ ರೀತಿಯಾಗಿ ಒಂದು ಬಾಂಡನ್ನು ನೀವು ಐದು ವರ್ಷದ ಒಳಗಡೆ ಮಾರ್ಲಿಕ್ಕೆ ಆಗೋದಿಲ್ಲ. ಮತ್ತು ಇದು ನಾನ್ ಮಾರ್ಕೆಟ್ ಲಿಂಕ್ಡ್ ಆಗಿದೆ. ಇದು ಶೇರ್ ಮಾರ್ಕೆಟಲ್ಲೂ ಸಹ ನಿಮಗೆ ಟ್ರೇಡ್ ಮಾಡಲು ಸಿಗೋದಿಲ್ಲ ಈ ಬಾಂಡ್. ಸೆಕೆಂಡರಿ ಮಾರುಕಟ್ಟೆಯಲ್ಲೂ ಸಹ ಈ ಒಂದು ಬಾಂಡನ್ನು ನಿಮ್ಮ ಕೈಲಿ ಮಾರೋದಕ್ಕೆ ಆಗೋದಿಲ್ಲ. ಇದು lock in five years fixed ಆಗಿರುತ್ತೆ ಅನ್ನುವಂಥ ವಿಷಯ. ಅದೇ ರೀತಿಯಲ್ಲಿ ಇದು ವಾರ್ಷಿಕವಾಗಿ ಬಡ್ಡಿಯನ್ನ ನಿಮಗೆ ಕೊಡುತ್ತೆ ಅನ್ನುವಂಥ ವಿಷಯ. ಈ ಬಾಂಡಿನ ಮೂಲಕ ನೀವು ಗಳಿಸುವಂತ ಬಡ್ಡಿ, ವಾರ್ಷಿಕ ಬಡ್ಡಿ ಏನಿದೆ ಅದರಲ್ಲಿ ಅದನ್ನ ನೀವು ತೆರಿಗೆಯಲ್ಲಿ ಅದನ್ನ ಸೇರಿಸಲಾಗುತ್ತೆ. ನಿಮ್ಮ ಟ್ಯಾಕ್ಸ್ ಸ್ಲ್ಯಾಬಿಗೆ ಅನ್ವಯ ಅದಕ್ಕೆ ತೆರಿಗೆಯನ್ನ ನೀವು ಕಟ್ಟಬೇಕಾಗುತ್ತೆ ಅನ್ನುವಂಥ ವಿಷಯ. ಎಷ್ಟು ಬಡ್ಡಿ ಸಿಗುತ್ತೆ ಈ ಬಾಂಡಿಗೆ ಅಂತಂದ್ರೆ ಈಗ ಸರಿಸುಮಾರಾಗಿ ಐದು ಶೇಕಡದಷ್ಟು, ಅಂದ್ರೆ ಐದು ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಷ್ಟು ಇಂಟ್ರೆಸ್ಟ್ ನಿಮಗೆ ಈ ಒಂದು ಬಾಂಡಿನ ಮೂಲಕ ನಿಮಗೆ ಸಿಗುತ್ತೆ ಅನ್ನುವಂಥ ವಿಷಯ. ವಾರ್ಷಿಕವಾದಂತಹ ಬಡ್ಡಿಗೆ ನಾನು ಈಗ ಹೇಳ್ದಂಗೆ ತೆರಿಗೆಯನ್ನು ಸಹ ಕಟ್ಟುವಂತಹ ಅವಕಾಶವನ್ನು ಇದೆ. ಆ ತೆರಿಗೆ ನಿಮ್ಮ incometax ಸ್ಲ್ಯಾಬಿನ ಅಡಿಯಲ್ಲಿ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ಅದನ್ನು ಹೊಂದಿಸಬೇಕು ಅನ್ನುವಂಥ ವಿಷಯ. ಇದು ಕಾರ್ಪೊರೇಟ್ bonds ಅಂತಾನೂ ನಾವು ಕರಿಬಹುದು. ಇದರಲ್ಲಿ psu ಅಂತ ನಾವು ಹೇಳ್ತೀವಿ. ಇಲ್ಲಿ ನೋಡ್ತಿದ್ದೀರಲ್ಲ ನೀವು, ಈ ನೋಡಿದಂತಹ ಕಂಪನಿಗಳೆಲ್ಲವೂ ಸಹ public ಸೆಕ್ಟರ್ ಅಂಡರ್ಟೇಕಿಂಗ್ ಅಲ್ಲಿ ಇರುವಂತಹ ಕಂಪನೀಸ್ಗಳಾಗಿರುತ್ತೆ. ಆರ್ ಇ ಸಿ ಆಗಿರಲಿ, I R F C ಆಗಿರಲಿ, ಅದೇ ರೀತಿ ಪವರ್ finance ಕಾರ್ಪೊರೇಷನ್ ಆಗಿರಲಿ, ಮತ್ತೆ ಎನ್ ಎಚ್ ಎ ಆಗಿರಲಿ, ಸರ್ಕಾರ ನಡೆಸುವಂತಹ ಈ ಕಂಪನಿಗಳು public ಸೆಕ್ಟರ್ ಅಂಡರ್ಟೇಕಿಂಗ್ಸ್. ಇದರಲ್ಲಿ ಈ ಒಂದು ಕ್ಯಾಪಿಟಲ್ ಗೇನ್ಸ್ bonds ಅನ್ನ ನೀವು ತಗೊಬಹುದು, fifty four E C bond ಅನ್ನ ತಗೊಬಹುದು ಅನ್ನುವಂಥ ವಿಚಾರ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ಮತ್ತೆ ಈ ಒಂದು ಮಾಹಿತಿನ ನಿಮ್ಮ ಸ್ನೇಹಿತರು ಯಾರು ಮನೆ ಮಾರಿದ್ರೆ ಈ ಒಂದು ಆರು ತಿಂಗಳ ಒಳಗಡೆ ಅವ್ರು ಏನಾದ್ರು ಮನೆ ಮಾರಿದ್ರಲ್ಲಿ ಆ ಹಣವನ್ನ ಅವರು ತೆರಿಗೆ ಕಟ್ಟುವ ಬದಲು ಗಳಿಸಿದಂತ ಗಳಿಕೆ, ಪ್ರಾಫಿಟ್ಗೆ ಬಂದಂತ ಒಂದು ಗಳಿಕೆಗೆ ಒಂದು ಟ್ಯಾಕ್ಸ್ ಕಟ್ಟುವ ಬದಲು, ತೆರಿಗೆ ಕಟ್ಟುವ ಬದಲು ಈ ರೀತಿಯಾಗಿ ಆಲ್ಟರ್ನೇಟಿವ್ ಆಗಿ ಈ psu bonds ನಲ್ಲಿ fifty four E C bonds ನಲ್ಲಿ ಹಾಕಿ ಅದರಲ್ಲಿ ಬರುವಂತಹ ಬಡ್ಡಿಯನ್ನ ವಾರ್ಷಿಕವಾಗಿ ಅವರು ಒಂದು ಪ್ಯಾಸಿವ್ ಇನ್ಕಮ್ ಸೋರ್ಸ್ ಆಗಿತ್ತು ತಗೊಂಡು ಹೀಗೆ ಸೇಫ್ ಆಗಿ ತಮ್ಮ ಒಂದು ಟ್ಯಾಕ್ಸಿನಲ್ಲಿ ರಿಯಾಯಿತಿ ಅಥವಾ ವಿನಾಯಿತಿನ ಪಡ್ಕೊಬಹುದು ಅನ್ನುವಂಥ ಮಾಹಿತಿ. ಈ ಒಂದು ವಿಷಯವನ್ನ ನಿಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ತಪ್ಪದೆ ನಮ್ಮ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಂತ ಅನ್ಕೊಂಡು ಈ nimmastilla_bro YouTube ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.